Agni, forever on fire.
ನೋಡಿ, ಯಾವುದೋ ಕಾಲದಲ್ಲಿ ಎಷ್ಟೋ ಮಹಾನುಭಾವರು, ಪುಣ್ಯಾತ್ಮರು ಒಂದು ನದಿಗೆ ಒಂದು ಡ್ಯಾಮ್ ಕಟ್ಟೋಣ, ಕೆರೆ ಕಟ್ಟೆ ಕಟ್ಟೋಣ, ಬಾವಿಗಳನ್ನು ಉಳಿಸ್ಕೊಳ್ಳೋಣ, ಅಂತರ್ಜಲ ಚೆನ್ನಾಗಿ ಮಾಡೋಣ, ಅನ್ನನೇ ಮುಖ್ಯ, ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ ಅಂತ ಹೇಳಿ ಅನೇಕ ಪ್ಲಾನ್ಗಳನ್ನು ಮಾಡಿ ಡ್ಯಾಮ್ಗಳು ಕಟ್ಕೊಂಡು ಹೋದರು. ಇವತ್ತಿನ ಕಾಲದ ಕೆಲ ಅಧಿಕಾರಿಗಳಿಗೆ ಡ್ಯಾಮ್ ಕಟ್ಟೋದು ಹಾಳಾಗಿ ಹೋಗಲಿ, ಆ ಡ್ಯಾಮ್ನ ಗೇಟ್ಗಳ ನಿರ್ವಹಣೆ ಮಾಡೋಕ್ಕೂ ಇವ್ರಿಗೆ ಆಗ್ತಿಲ್ಲ ಅಂತ ಹೇಳಿದ್ರೆ ಏನು ಹೇಳಬೇಕು ಹೇಳಿ ಇವ್ರಿಗೆ? tungabhadra dam ಹತ್ತಾರು TMC ನೀರುಗಳಾಗಲೇ ಹರಿದು ಹೊರಟೋಗಿದೆ ಅಲ್ಲಿ. ಈ ಒಂದು ಡ್ಯಾಮ್ನ ಕ್ರಸ್ಟ್ ಗೇಟ್, ಗೇಟ್ ನಂಬರ್ 19, ಈ ಗೇಟ್ ನಂಬರ್ 19 ಕೊಚ್ಕೊಂಡು ಹೊರಟೋಯ್ತು ಅಂತ ಹೇಳಿದ್ರೆ ಏನು ಮಾಡ್ತಾಯಿದ್ರು ಕಳೆದ ಬೇಸಿಗೆಯಲ್ಲಿ, ಬರಗಾಲದಲ್ಲಿ ಏನೇನು ಮಾಡ್ತಾಯಿದ್ರಪ್ಪ ಇವರು? ಗೇಟ್ ಚೆಕ್ ಮಾಡಬೇಕಲ್ವ ಇವರು, ಗೇಟ್ ನಿರ್ವಹಣೆ ಮಾಡಬೇಕಲ್ವಾ? ಮನೆಯಲ್ಲಿ ಕೆಲವು ಅಪಾರ್ಟ್ಮೆಂಟ್ಗಳು ಲಿಫ್ಟ್ ಅಂತ ಇರುತ್ತೆ, ಆಫೀಸ್ಗಳಲ್ಲೂ ಇರುತ್ತೆ. ಲಿಫ್ಟನ್ನು ಮೇಂಟೈನ್ ಮಾಡೋಕ್ಕೆ ಒಂದಷ್ಟು ಜನ ಅಧಿಕಾರಿಗಳಿರ್ತಾರೆ, ಅದನ್ನು ಮೇಂಟೈನ್ ಮಾಡೋರು ಇರ್ತಾರೆ, ಕೆಲಸಗಾರರು ಇರ್ತಾರೆ. ಅದೇನಾದ್ರು ಸಮಸ್ಯೆ ಬರ್ತಾ ಇದೆಯಾ, ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಆಗಿದೆಯಾ, ಒಳಗಡೆ ಏನಾದ್ರು ಡಿವೈಸಲ್ಲಿ ಸಮಸ್ಯೆ ಇದೆಯಾ, ಚೆಕ್ ಮಾಡ್ಕೊಂಡು ಕಾಲ ಕಾಲಕ್ಕೆ ಒಂದು ಸರ್ವಿಸ್ ಅಂತ ಮಾಡ್ತಾ ಇರ್ತಾರೆ. ಇವರೇನು ಮಾಡ್ತಾಯಿದ್ರು? ಒಂದು ಡ್ಯಾಮ್ ರೀ ಅದು, ನೂರಾರು ಜನ್ರೇಷನ್ಗಳಿಗೆ ಊಟ ಹಾಕುವಂತಹ ದೊಡ್ಡ ಅನ್ನದ ಪಾತ್ರೆ, ಅನ್ನದ ಬಟ್ಟಲು ಒಂದು ಡ್ಯಾಮ್ ಅಂತ ಹೇಳಿದ್ರೆ. ಅಂಥ ಬಟ್ಲಲ್ಲಿ ಗೇಟು ಕಿತ್ತೋಯ್ತಂತೆ, ಗೇಟ್ ಕೊಚ್ಕೊಂಡು ಹೋಗ್ಬಿಡ್ತಂತೆ, ಅಯ್ಯೋ ಎಷ್ಟೊಂದು TMC ನೀರು ಹೊರಟೋಯ್ತಂತೆ, ಈಗ ಪ್ಲಾನ್ ಮಾಡ್ತಾ ಇದ್ದಾರೆ. ಏನು ಮಾಡ್ತಾಯಿದ್ರು ಕಳೆದ ಬೇಸಿಗೆಯಲ್ಲಿ? ಇವಾಗ ಇವ್ರೇನು ಮಾಡ್ತಾಯಿದ್ರು? ಒಂದು ಡ್ಯಾಮ್ನ ಒಂದು ಗೇಟ್ ಕೊಚ್ಕೊಂಡು ಹೋಗೋದು ಅಂದರೆ ಏನು ರೀ? ಇವ್ರುಗಳಿಗೆ ಒಂದು ಡ್ಯಾಮ್ ಕಟ್ಟೋ ಯೋಗ್ಯತೆ ಅಂತೂ ಇಲ್ಲ. ಯಾರಪ್ಪ ಹೇಳಿ, ಎಷ್ಟು ಡ್ಯಾಮ್ ಕಟ್ಟಿದ್ರು ಕಳೆದ 20 ವರ್ಷದಲ್ಲಿ, 25 ವರ್ಷದಲ್ಲಿ? ಯಾರು ಕಟ್ಟಿದ್ರೆ ಹೇಳ್ರಪ್ಪ, ನಮ್ಮ ರಾಜ್ಯದಲ್ಲೇ ಹೇಳಿ. ಡ್ಯಾಮ್ ಕಟ್ಟೋದು ಬಿಟ್ಬಿಡ್ರಿ, ಡ್ಯಾಮ್ನ ಒಂದು ಅಣೆಕಟ್ಟೆ ಎತ್ತರ ಒಂದು 5 ಮೀಟ್ರ್ ಜಾಸ್ತಿ ಮಾಡಿ, 3 ಮೀಟ್ರ್ ಜಾಸ್ತಿ ಮಾಡಿ, ಅದರ ಯೋಗ್ಯತೆಗಳು ಇವತ್ತಿನ ಆಡಳಿತ ವ್ಯವಸ್ಥೆಗಳಿಗಿಲ್ಲ. ಡ್ಯಾಮ್ ಎತ್ತರ ಮಾಡೋಕ್ಕೆ ಯೋಗ್ಯತೆ ಇಲ್ಲ, ಎತ್ತರ ಬಿಟ್ಟುಬಿಡಿ. ಡ್ಯಾಮ್ ಹೂಳು ತೆಗೆಯೋ ಯೋಗ್ಯತೆ ಇಲ್ಲ ರೀ ಇವ್ರುಗಳಿಗೆ. ಒಂದಷ್ಟು ಹೂಳು ತೆಗೆದ್ರೆ ಸ್ವಲ್ಪ ನೀರು ಜಾಸ್ತಿ ಸಂಗ್ರಹ ಆಗುತ್ತೆ, ರೈತರಿಗೆ ಇನ್ನೊಂದು ಬೆಳೆ ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ. ಅಂದರೆ ಹೂಳು ತೆಗೆಯೋ ಯೋಗ್ಯತೆ ಇಲ್ದಿರುವಂಥ ಆಡಳಿತ ವ್ಯವಸ್ಥೆ ನಮ್ಮ ದೇಶದಲ್ಲಿ. ಎಲ್ಲಾದರೂ ಹೋಗಿ ನೋಡಿ, ಹೂಳು ಒಂದು TMC ಹೂಳು ತೆಗಿಬೇಕು ಅಂದರೆ ಒಂದು 1000 ಕೋಟಿ ಬೇಕು ಅಂತ ಮಾತಾಡ್ತಾ ಇದ್ರು ಒಂದು 10 ವರ್ಷಗಳ ಹಿಂದೆ. ಒಂದು TMC ಅಷ್ಟು ಹೂಳು ತೆಗಿಬೇಕು ಅಂದರೆ 1000 ಕೋಟಿ ಬೇಕಾಗುತ್ತೆ, ಯಾಕೆ ಬೇಕಾದರೂ ಉಸಾಬ್ರಿ ಅಂತ. ಆಮೇಲೆ ಒಂದು ಪ್ಲಾನ್ ಮಾಡಿಕೊಂಡ್ರು, ಇಲ್ಲ ಇಲ್ಲ ಅಣೆಕಟ್ಟೆ ಎತ್ತರನೇ ಜಾಸ್ತಿ ಮಾಡಿಬಿಡೋಣ, ಅದು ಅಲ್ಲಿಗೆ ಮ್ಯಾಚ್ ಆಗಿಬಿಡುತ್ತಲ್ಲ ಅಂತ. ಎತ್ತರಕ್ಕೆ ಎತ್ತರನೂ ಮಾಡಲಿಲ್ಲ, ಹೂಳಿಗೆ ಹೂಳು ತೆಗೀಲಿಲ್ಲ. ಕನಿಷ್ಠ ಪಕ್ಷ ಯಾರೋ ಪುಣ್ಯಾತ್ಮರು ರಾಜ ಮಹಾರಾಜರ ಕಾಲದಲ್ಲಿ, ಸ್ವಾತಂತ್ರ್ಯ ನಂತರದಲ್ಲಿ ಕೆಲ ರಾಜಕಾರಣಿಗಳು ಸೇರಿಕೊಂಡು ಡ್ಯಾಮ್ ಕಟ್ಟಿದ್ರು. ಅದರದ್ದೊಂದು ಗೇಟ್ ಮೇಂಟೈನ್ ಮಾಡೋ ಯೋಗ್ಯತೆ ಇಲ್ವಲ್ರಿ ಇವ್ರಿಗೆ. ಒಂದು ಗೇಟ್, ಒಂದು ಕ್ರಸ್ಟ್ ಗೇಟ್, TMC ಗಟ್ಟಲೆ ನೀರು ಹೊರಟೋಗಿದೆ. ನಮಗೆ ಗೊತ್ತಿರಲಿ, ಇದೇ ಚೆನ್ನೈಗೆ ಕುಡಿಯೋ ನೀರಿಗೆ ಅಂಥೇಳಿ ಕರ್ನಾಟಕ ಅವರಿಗೆ ಫ್ರೀಯಾಗಿ ಮಾನವೀಯತೆ ಆಧಾರದ ಮೇಲೆ 5 TMC ನೀರು ಕೊಟ್ಟಿದ್ದು ಚೆನ್ನೈಗೆ ಒಂದು ಕಾಲಕ್ಕೆ. 5 TMC ನೀರಲ್ಲಿ ಇಡೀ ವರ್ಷಕ್ಕೆ ಚೆನ್ನೈಗೆ ಕುಡಿಯೋಕ್ಕೆ ನೀರಾಗ್ತಿತ್ತು ಅವ್ರಿಗೆ. ಇವತ್ತಿಗೆ 10-12 TMCಗಿಂತ ಜಾಸ್ತಿ ನೀರು ಹೊರಟು ಹೋಗಿದೆ ಈ ಒಂದು ಗೇಟಿಂದ ಅಂತ ಮಾತಾಡ್ತಾರಲ್ಲ, ಸಂಕಟ ಆಗಲ್ವಾ? ಇದೇ ನೀರಿಗೆ ಇದೇ ಒಂದು ಹೋದ ವರ್ಷ ಎಷ್ಟು ಬರಗಾಲ ಆಗಿತ್ತು, ಎಷ್ಟು ಜನ ಒದ್ದಾಡಿದ್ರು, ಸಮೃದ್ಧಿಯಾಗಿ ಮಳೆ ಆಯಿತು, ನೀರು ತುಂಬಿಕೊಂಡಿದೆ, ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅಧಿಕಾರಿಗಳಿಗೆ. ಏನು ಮಾಡ್ಬೇಕು ಇವ್ರಿಗೆ?
ಏನು ಕೆಲಸ ಇವ್ರದ್ದು? ಡ್ಯಾಮ್ ಅಂದರೆ ಬಂದೆ, ನೀರು ಪೂರ್ತಿ ಅಣೆಕಟ್ಟೆ ತುಂಬಿದಾಗ ಒಂದು ಬಟನ್ ಒತ್ತದೆ, ಗೇಟ್ ಓಪನ್ ಆಯಿತು, ಮಾಮೂಲು ಬಟ್ಟೆ ಬಟನ್ ಕ್ಲೋಸ್ ಮಾಡಿದೆ, ಇದೇನಾ ಆಫ್ ಮಾಡಿದೆ ಬಟನ್ನು, ಇಷ್ಟೇ. ಇದು ಬಿಟ್ಬಿಟ್ಟು ಇನ್ನೇನೂ ಇಲ್ಲ. ಇವತ್ತಿಗೆ ತಲೆ ಕೆಡ್ಸ್ಕೊಂಡು ಕೂತಿದ್ದಾರೆ. ಮೊದಲು ಆಲ್ರೆಡಿ ಬಿಟ್ಬಿಟ್ಟಿದ್ದಾರೆ ನೀರು, ಎಷ್ಟೊಂದು ನೀರು ಬಿಟ್ಬಿಟ್ಟಿದ್ದಾರೆ. ಈಗ ಇಲ್ಲ ಇಲ್ಲ ನೀರು ಉಳಿಸ್ಕೋಬೇಕು, ನೀರು ಉಳಿಸ್ಕೊಂಡು ಯಾವ ಥರದಲ್ಲಿ ನಾವು ಈ ಡ್ಯಾಮ್ಗೆ ಗೇಟನ್ನು ಹಾಕೋದು? ಇನ್ನು ಅಣೆಕಟ್ಟೆನೇ ಸಮಸ್ಯೆ ಆಗಿಬಿಟ್ಟಿದ್ರೆ ಯೋಚನೆ ಮಾಡಿ ನೋಡಿದ್ರೆ ತೀವ್ರತೆ ಹೇಗಿರೋದು ಅಂತ. ಆಯಿತು, ಏನೋ ಗೇಟ್ ಸಮಸ್ಯೆ ಆಗಿದೆ, ನೀರು ಹೋಗ್ತಾ ಇದೆ, ಈಗ ನಿಲ್ಲಿಸ್ತಾರೆ ಅಂತ ಅಂದ್ಕೊಳ್ಳೋಣ. ಅಣೆಕಟ್ಟೆಯಲ್ಲೇ ಬಿರುಕು ಬಿಟ್ಬಿಟ್ಟು ಅದೇ ಡ್ಯಾಮೇಜ್ ಆಗಿ ಅಣೆಕಟ್ಟೆನೇ ಕಿತ್ಕೊಂಡು ಹೋಗಿದೆ ಅಂತಿದ್ರೆ ಏನು ಮಾಡ್ತಾಯಿದ್ರಿ ಇವರು? ಏನು ಮಾಡ್ತಾಯಿದ್ರಿ ಇವರು? ಯಾರು ಕತ್ತೆ ಮೇಯಿಸ್ತಾ ಇದ್ರಿ ಇಲ್ಲಿ? ಕೇಳಬೇಕಾ ಕೇಳಬಾರ್ದ ಹೇಳಿ? ಹೋದ ವರ್ಷ ಇಡೀ ಬರಗಾಲ ಆಗಿದೆ, ಎಷ್ಟೋ ಜನ ರೈತರು ಒದ್ದಾಡಿದ್ದಾರೆ, ಬರ ಪರಿಹಾರ ಕೊಡಿ ಅಂತ ಇವರು ಅರ್ಜಿ ಹಾಕಿದ್ದು ಹಾಕಿದ್ದೆ, ಒಂದು ಗೇಟ್ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂದರೆ ಇವ್ರಿಗೆ ನೋಡಬೇಕಲ್ವಾ? ಎವ್ರಿ ಇಯರ್ ಚೆಕ್ ಮಾಡಿ. ಇದು ಈ ಗೇಟ್ ಕತೆ ಆಯ್ತಪ್ಪ. ಈ ಗೇಟನ್ನ ಯಾವಾಗ ಹಾಕಿದ್ದಾರೋ ಅದೇ ಟೈಮಲ್ಲಿ ತಾನೇ ಉಳಿದ ಗೇಟ್ಗಳು ಹಾಕಿರ್ತಾರೆ. ಅವುಗಳ ಕತೆ ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ವಲ್ರಿ ನಮ್ಗೆ ಇನ್ನೂ ಏನು ನಿರ್ವಹಣೆ ಮಾಡಿದ್ದಾರೋ ಇಲ್ವೋ, ಯಾವ್ದು ನಟ್ ಕಳ್ಸ್ಕೊಂಡಿದ್ಯೋ ಯಾವ್ದು ಬೋಲ್ಟ್ ಕಳ್ಸ್ಕೊಂಡಿದ್ಯೋ ನಮ್ಗೆ ಗೊತ್ತಿಲ್ಲ. ಏನು ಮಾಡ್ತಾಯಿದ್ರು ಅಧಿಕಾರಿಗಳು ಹಾಗಾದ್ರೆ ಇಲ್ಲಿ? ಯಾರನ್ನ ಹೊಣೆ ಮಾಡೋಣ ಇವಾಗ ಇದಕ್ಕೆ? ಇದು ಕೊಚ್ಕೊಂಡು ಹೊರಟೋಯ್ತು ಅಂದರು. ಈಗೇನೋ ಅವ್ರಿಗೆ ಆರ್ಡ್ರ್ ಕೊಟ್ಟಿದ್ದೀವಿ, ಇವ್ರಿಗೆ ಆರ್ಡ್ರ್ ಕೊಟ್ಟಿದ್ದೀವಿ, ಅವ್ರು ತಯಾರು ಮಾಡ್ತಾ ಇದ್ದಾರೆ, ವೆಲ್ಡಿಂಗ್ ಮಾಡ್ತಾ ಇದ್ದಾರೆ, ಸರಪಣಿ ಎಳಿತಾ ಇದ್ದಾರೆ, ಮಾತಾಡ್ತಾ ಇದ್ದಾರಲ್ಲ. ಉಳಿದ ಗೇಟ್ಗಳು ಕೂಡ ಈ ಗೇಟನ್ನು ಯಾವ ಕಾಲದಲ್ಲಿ ಹಾಕಲಾಗಿತ್ತೋ ಅವಾಗೇ ಹಾಕಿರೋದು. ಅದರ ಮೇಂಟೆನೆನ್ಸ್ ನಮಗೆ ರಿಪೋರ್ಟ್ ಇಲ್ಲ, ಸರಿ ಮಾಡ್ತಾರ ನಮಗೆ ಗೊತ್ತಿಲ್ಲ. ಅದು ಸರಿ ಆಗಬೇಕಾ? ಆಗಲೇಬೇಕು. ಅಣೆಕಟ್ಟೆ ಕಟ್ಟೋ ಯೋಗ್ಯತೆ ಇಲ್ಲ, ಅಣೆಕಟ್ಟೆ ಎತ್ತರಿಸುವ ಯೋಗ್ಯತೆ ಇಲ್ಲ. ಯಾರೋ ಮಹಾನುಭಾವರು ಪುಣ್ಯಾತ್ಮರು ಕಟ್ಟಿದಂಥ ಅಣೆಕಟ್ಟೆಯ ಒಂದು ಗೇಟ್ ನೋಡ್ಕೊಳ್ಳೋಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಅಂದರೆ ಏನು ಮಾಡಬೇಕು ಇವ್ರಿಗೆ? ಇವತ್ತಿನಿಂದಲೇ TB ಡ್ಯಾಮ್ನ ಆ ಮುರಿದು ಹೋಗಿರುವ, ಕೊಚ್ಚಿಕೊಂಡು ಹೋಗಿರುವ ಕ್ರಸ್ಟ್ ಗೇಟ್ ನಿರ್ಮಾಣ ಕಾರ್ಯ ಆಗ್ತಾ ಇದೆಯಂತೆ. JSW Hindustan steel company ಉಸ್ತುವಾರಿಯಲ್ಲಿ ನಿರ್ಮಾಣ ಕಾರ್ಯ ನಡೀತಾ ಇದೆಯಂತೆ. 60 ಅಡಿ ಎತ್ತರ, ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು, 60 ಅಡಿ ಎತ್ತರ, 20 ಅಡಿ ಅಗಲದ ಕ್ರಸ್ಟ್ ಗೇಟ್ ಅದು. 60 ಅಡಿ ಎತ್ತರ ರೀ ಅದರದು, 20 ಅಡಿ ಅಗಲ. ಈ ಕ್ಯಾಮ್ರಾದಲ್ಲಿ ನೋಡಿದಾಗ ಏನೋ ಚಿಕ್ಕ ಕಿಂಡಿ ಥರ ಕಾಣಿಸುತ್ತಲ್ಲ, ಅದರ ಟೋಟಲ್ ವಿಸ್ತೀರ್ಣ 60 × 20, 60 ಅಡಿ ಎತ್ತರ, 20 ಅಡಿ ಅಗಲ. ಈ ಅಂದರೆ ಆ ಕಾಲಕ್ಕಿಂತ ಮಹಾನುಭಾವರೆಲ್ಲ ಕಟ್ಟಿ ಮಾಡಿರೋದನ್ನು ಉಳಿಸ್ಕೊಂಡಿಲ್ಲ ಇವತ್ತು. ಅದು ನಿರ್ಮಾಣ ಕಾರ್ಯ ಶುರುವಾಗ್ತಾ ಇದೆ. ಮತ್ತು ಮೂಲ ವಿನ್ಯಾಸ ಹೇಗಿತ್ತು ಅದನ್ನೇ ಆಧರಿಸಿ ಹೊಸ ಗೇಟನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. 10ಕ್ಕಿಂತ ಹೆಚ್ಚು ತಂಡಗಳನ್ನು ರಚನೆ ಮಾಡಿಕೊಂಡು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಸ್ಥಳದಲ್ಲೇ 100ಕ್ಕಿಂತ ಹೆಚ್ಚಿನ ತಂತ್ರಜ್ಞರು ಇದೀಗ ಬೀಡು ಬಿಟ್ಟಿದ್ದಾರೆ. ಆಂಧ್ರದಿಂದ, ಬೆಂಗಳೂರಿಂದ, ಪುಣೆಯಿಂದ ತಂತ್ರಜ್ಞರು, ತಜ್ಞರನ್ನ TB board, TB ಮಂಡಳಿ, tungabhadra ಮಂಡಳಿ ಇದೆಯಲ್ಲ, ಇವರು ಕರೆಸ್ಕೊಂಡಿದ್ದಾರಂತೆ. ಕೇಂದ್ರ ಜಲಮಂಡಳಿಯ ಕನ್ನಯ್ಯ ನಾಯ್ಡು ತಂಡ ಕೂಡ ಭೇಟಿ ಕೊಟ್ಟಿದೆ ಇಲ್ಲಿ. ಕನ್ನಯ್ಯ ನಾಯ್ಡು ಟೀಮ್ ಜೊತೆಗೆ ತಂತ್ರಜ್ಞರು ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ.
ಜಲಾಶಯದ 19ನೇ ಇವತ್ತು ಗೇಟ್ ಏನಾದರೂ ಕೊಚ್ಕೊಂಡು ಹೋಗಿರುತ್ತದೆ. ಆ ಕಾರಣಕ್ಕಾಗಿ ಸ್ವತಃ ಏನಂತಂದ್ರೆ ಈಗಾಗಲೇ ಜಲಾಶಯದ ಬಳಿ ಸಚಿವರು ಸೇರಿದಂತೆ ಶಾಸಕರು, ಸಂಸದರು ಬೀಡು ಬಿಟ್ಟಿದ್ದಾರೆ. ಹಗಲು ರಾತ್ರಿ ಏನಾದ್ರು ಕೂಡ ಹೊತ್ತು ಏನಂದ್ರೆ ಅಧಿಕಾರಿಗಳ ಜೊತೆ ಮತ್ತು ಅದ್ರ ಜೊತೆಗೆ ಏನು ಟೆಕ್ನಿಕಲ್ ಟೀಮ್ ಜೊತೆ ಸಭೆ ಮಾಡ್ತಾ ಇರೋದು. ನಮ್ಮ ಜೊತೆ ಸಚಿವರಾದಂಥ Shivaraj Tangadagi ಇರೋದ್ರೆ ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಈಗ ತಾವು ಕೂಡ ಅವರು ಟೆಕ್ನಿಕಲ್ ಟೀಮ್ ಮತ್ತು ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ಹಗಲು ರಾತ್ರಿ ಏನಾದ್ರು ಹೊತ್ತು ಶ್ರಮ ಪಡ್ತಾ ಇದ್ದಾರೆ. ಏನೇನು ಆಗ್ತಾ ಇದೆ ಸರ್? ಯಾವ್ಯಾವ ಆಪ್ಷನ್ ಇರುವಂಥದ್ದು?
ಸರ್, ಈಗಾಗಲೇ ನಾನು ಎಲ್ಲವನ್ನು ಹೇಳಿದೆ. ನಿನ್ನೆ ರಾತ್ರಿ ಮತ್ತೊಂದು ಟೆಕ್ನಿಕಲ್ ಟೀಮನ್ನು ಕರೆಸಿದ್ದೀವಿ. ಆ ಟೆಕ್ನಿಕಲ್ ಟೀಮ್ ಜೊತೆಗೂ ಚರ್ಚೆ ಮಾಡಿದ್ದೀವಿ. ರಾತ್ರಿ 12:30 1 ಗಂಟೆವರೆಗೂ ನಾನು, ಲೋಕಸಭಾ ಸದಸ್ಯರು, ನಮ್ಮೆಲ್ಲ ಶಾಸಕರು ಎಲ್ಲರೂ ಕುಂತು ಟೆಕ್ನಿಕಲ್ ಟೀಮ್ ಜೊತೆಗೆ ಚರ್ಚೆ ಮಾಡಿದ್ವಿ. ನಿಶ್ಚಿತವಾಗಲು ಇದಕ್ಕೆ ಪರಿಹಾರ ಕಂಡು ಹಿಡ್ಕಂತೀವಿ, ಪರಿಹಾರವನ್ನು ಮಾಡೇ ಮಾಡ್ತೀವಿ. ಆ ಶತಾಯಗತಾಯ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ.
ಅಲ್ಲ ಸರ್, ಈಗ ಅದ್ರ ಜೊತೆಗೆ ಏನಂತಂದ್ರೆ ಎರಡು ಆಪ್ಷನ್ ಇರೋದಂಥದ್ದು. ಮೊದಲನೇ ಆಪ್ಷನ್ ಯಾವುದು, ಎರಡನೇ ಆಪ್ಷನ್ ಯಾವುದು ಅಂತ ಈಗ
ಸರ್, ಈಗ ಮೊದಲೇ ಆಪ್ಷನ್ನು ನಾವೀಗಾಗಲೇ ಚರ್ಚೆ ಮಾಡಿದ್ದೀವಿ. ಏನಂದರೆ ಮಳೆ ನೀರು ಪೂರ್ಣ ಪ್ರಮಾಣದ ತೆಗೆದ ಮೇಲೆ ಏನು ಮಾಡ್ಬೇಕು ಅನ್ನೋದನ್ನು ಒಂದು ಚರ್ಚೆ ಮಾಡಿದ್ವಿ. ನೀರಿನೊಳಗನೆ ಕೆಲಸ ಪ್ರಾರಂಭ ಮಾಡ್ಬೇಕು ಅನ್ನೋದು ಅದನ್ನು ಇವತ್ತು ನಿನ್ನೆ ಚರ್ಚೆ ಮಾಡಿದ್ವಿ. ಅದನ್ನು ಇವತ್ತು ಅದನ್ನು ಪ್ಲೇಟ್ಸನ್ನು ರೆಡಿ ಮಾಡಿಸುವಂಥ ಕೆಲಸ ಸ್ಟಾರ್ಟ್ ಆಗಿದೆ. ಅದನ್ನು ಅಲ್ಲಿನೂ ನೋಡೋಕೆ ಅಲ್ಲಿ ವಿಸಿಟ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಎಲ್ಲಿ ಸರ್, ಎಲ್ಲಿ ಪ್ಲೇಸ್
ಇಲ್ಲ, ಇದು ನಾರಾಯಣ ಇಂಜಿನಿಯರಿಂಗು ಮತ್ತು ಇನ್ನೊಂದು ಹಿಂದೂಸ್ತಾನು ಇಂಜಿನಿಯರಿಂಗ್ ಅದು ಹೊಸಪೇಟೆಯಲ್ಲಿ ಇದೆ. ಅಲ್ಲಿಗೆ ಹೊರಟಿದ್ದೀವಿ ಈಗ ನಾನು ಮತ್ತು ಲೋಕಸಭಾ ಸದಸ್ಯರು, MP ಸದಸ್ಯರು.
ಸರ್? ನಾಳೆ CM ಅವ್ರು ಬರ್ತಾ ಇದ್ದಾರೆ, ಈ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಏನು ಸರ್, ಏನಿದೆ
ಸರ್, ನಮ್ಮ CM ಸಾಹೇಬರು ಪ್ರತಿ ಒಂದು ಹಂತದೊಳಗೂ ನನಗನ್ಸಿದ ಮಟ್ಟಿಗೆ 2 ತಾಸಿಗೊಮ್ಮೆ 3 ತಾಸಿಗೊಮ್ಮೆ ಸತತವಾಗಿ ಮುಖ್ಯಮಂತ್ರಿಗಳು ನನ್ನ ಟಚ್ನೊಳಗೆ, ನಾನು ಸತತವಾಗಿ ಮುಖ್ಯಮಂತ್ರಿಗಳ ಟಚ್ನೊಳಗೆ ಇದ್ದೀನಿ ಮತ್ತು ಮುಖ್ಯಮಂತ್ರಿಗಳ ಆಫೀಸಿಂದ ನನಗೆ ಸತತವಾಗಿ ಫೋನುಗಳು ಬರ್ತಾ ಇದ್ದಾವೆ. ನಾನು ಅದ್ರ ಜೊತೆಗೆ ರಿಪ್ಲೈನು ಮಾಡ್ತಾಯಿದ್ದೀನಿ. ಮುಖ್ಯಮಂತ್ರಿಗಳ ಗಮನಕ್ಕೆ ಏನೇನು ಮಾಡ್ತಾಯಿದ್ದೀವಿ ಅನ್ನೋದನ್ನು ಗಮನಕ್ಕೆ ತರ್ತಾ ಇದ್ವಿ. ಅದ್ರ ಜೊತೆಗೆ ಮುಖ್ಯಮಂತ್ರಿಗಳ ಸಲಹೆನೂ ನಾವು ತೊಗೊತಾ ಇದ್ವಿ.
ಸರ್? ನೀವೊಂದು ಪೋಸ್ಟ್ ಮಾಡಂತ, ರೈತರ ಜೊತೆಗೆ ನಾನಿದ್ದೀನಿ, ನಿಮ್ಮ ನೋವಿನಲ್ಲಿ ನಾನಿದ್ದೀನಿ ಅಂತ ಹೇಳ್ಕೊಟ್ಟಿದ್ದು ಏನು ಸರ್?
ನಿಶ್ಚಿತವಾಗಲೂ ನನಗೆ ಭಾಳಷ್ಟು ನೋವಾಗಿದೆ. ಈ ಸತಿ 2 ಬೆಳೆ ಬೆಳಿತೀವಿ ಅನ್ನೋ ಭಾಳ ವಿಶ್ವಾಸದಿಂದ ಇದ್ದೀನಿ. ಅದಕ್ಕೆ ನನ್ನ ರೈತರು ಯಾವುದೇ ಕಾರಣಕ್ಕೂ ಎದೆಗುಂದಬಾರ್ದು. ಯಾವುದೇ ಕಾರಣಕ್ಕೂ ರೈತರಿಗೆ ಎಲ್ಲ ಒಂದು ಕಡೆ ನಾವು ಸರ್ಕಾರ ಇದೆ, ತಂಗಡಿಗರು ಇದ್ದಾರೆ ಅನ್ನೋದನ್ನು ಅವ್ರಿಗೆ ಮನಸ್ಸಿಗೆ ನೋವಾಗ್ಲಾರ ರೀತಿಯೊಳಗೆ ನಾನು ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಜೊತೆಗಿದ್ದೀನಿ, ನಿಮ್ಮ ಜೊತೆಗಿರ್ತೀನಿ ಅನ್ನೋ ಒಂದು ಪೋಸ್ಟನ್ನು ಮಾಡಿದ್ದೀನಿ.
ಸರ್, ಈಗ 2 ಲಕ್ಷ ನೀರು ಬಿಟ್ಟರೆ ಸರ್ 2 ಲಕ್ಷ ನೀರು ಬಿಟ್ಟರೆ 6 ದಿನದಲ್ಲಿ 60 TMC ನೀರು ಖಾಲಿ ಆಗ್ತಾಯಿತ್ತು
ಹಾಂ ಹಾಂ
ಸರ್. 2 ಲಕ್ಷ ನೀರು ಬಿಟ್ಟರೆ 6 ದಿನದಲ್ಲಿ 60 TMC ಖಾಲಿ ಆಗ್ತಾಯಿತ್ತು. ಈಗ ಕಡಿಮೆ ಪ್ರಮಾಣ ಅಂದರೆ 1 ಲಕ್ಷ ಬಿಡ್ತಾ ಇದ್ದೀರಾ ಅಂದರೆ ಏನು ಪ್ಲಾನ್ ಅಂದರೆ ನೀರು ಕಡಿಮೆ ಬಿಟ್ಟು
ಇಲ್ಲ ಇಲ್ಲ, 1 ಲಕ್ಷ ನಿನ್ನೆ 1 ಲಕ್ಷ ಬಿಟ್ಟಿದ್ದೀವಿ, ಇವತ್ತು 1,40,000 ಬಿಟ್ಟಿದ್ದೀವಿ. ನಾನು ಯಾಕೆ ಇದನ್ನು ಹೇಳ್ತೇನೆ, ಒಂದೇ ಸತಿ 2 ಲಕ್ಷ ಬಿಟ್ಟರೆ ಭಾಳ ತೊಂದರೆ ಆಗುತ್ತೆ. ಇಲ್ಲಿ ಎಲ್ಲವನ್ನು ನಾವು ಒಂದು ಕಡೆ ಹಳ್ಳಿಗಳನ್ನು ನೋಡಬೇಕು, ಒಂದು ಕಡೆ ರೈತರು ನೋಡಬೇಕು. ಬೆಳೆನೂ ಹಾನಿ ಆಗಬಾರ್ದು, ಬೆಳೆನೂ ಉಳಿಬೇಕು, ಡ್ಯಾಮೂ ಉಳಿಬೇಕು, ನೀರೂ ಉಳಿಬೇಕು. ಇವೆಲ್ಲ ನೋಡ್ಕೊಂಡು ಇವತ್ತು 1,40,000 ಕ್ಯೂಸೆಕ್ಸ್ ಬಿಡ್ತಾಯಿದ್ವಿ.
ಇಷ್ಟು ಅಂದರೆ ಸಚಿವರಾದ Shivaraj Tangadagi ಮತ್ತು ಏನೇ ಆಗಲಿ ರೈತರನ್ನು ಉಳಿಸೋ ಸಲುವಾಗಿ ಕೂಡ ಒಂದು ಎರಡು ಹಂತದಲ್ಲಿ, ಒಂದು ಫಸ್ಟ್ ಅಂದರೆ ಆ ನೀರು ಖಾಲಿ ಮಾಡಿ ಅಲ್ಲಿ ಡ್ಯಾಮ್ ಒಂದು ಗೇಟನ್ನು ಅಳವಡಿಸೋದು, ಅದರ ಸೆಕೆಂಡ್ ಆಪ್ಷನ್ ಇಟ್ಕೊಂಡಿರೋದು ಒಂದು ಹಂತ ಹಂತವಾಗಿ ಅದು ನೀರು ಕಡಿಮೆ ಮಾಡಿ ಅಲ್ಲಿ ಕೂಡ ಗೇಟ್ ಅಳವಡಿಸೋ ಕೆಲಸ ಕೂಡ ಎರಡು ಆಪ್ಷನ್ ಇಟ್ಕೊಂಡು ಕೆಲಸ ಮಾಡಿರುವಂಥದ್ದು ಮಾಡ್ತಿದ್ವಿ ಅಂತ ಹೇಳಿ ಸಚಿವರಾದ Shivaraj Tangadagi ಅವರು ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಜು ಅಂಗಡಿ ಜೊತೆ ನಾಗರಾಜ್, TV5 News, Koppal.